ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಕಾಡು ಹಂದಿಗಳ ಕಾಟಕ್ಕೆ ಬೇಸತ್ತ ರೈತರು, ತಲೆ ಕೆಡಿಸಿಕೊಳ್ಳದ ಅರಣ್ಯ ಇಲಾಖೆಯ ಅಧಿಕಾರಿಗಳು. ಹೌದು ವೀಕ್ಷಕರೇ, ಹರಪನಹಳ್ಳಿ ತಾಲೂಕಿನ ಜಾಜಿಕಲ್ ಗುಡ್ಡ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಕೆಲವು ಗ್ರಾಮಗಳಾದ ಬಾವಿಹಳ್ಳಿ, ಕೊಂಗನ ಹೊಸೂರು, ಕಣಿವಿಹಳ್ಳಿ ಗ್ರಾಮದ ರೈತರ ಭೂಮಿಗಳಿಗೆ ಕಾಡು ಹಂದಿಗಳು ಪ್ರವೇಶ ಮಾಡಿ ಶೇಂಗಾ, ಮೆಕ್ಕೆಜೋಳ ಬೆಳೆಗಳ ಕೆಡವಿ ಹಾಳು ಮಾಡಿರುವ ಘಟನೆ ನಡೆದಿದೆ. ಈ ಕುರಿತು ಪತ್ರಿಕಾ ಮಾಧ್ಯಮಕ್ಕೆ ಮಾಹಿತಿ ತಿಳಿಸಿ ಮಾತನಾಡಿದ ಬಾವಿಹಳ್ಳಿ ಗ್ರಾಮದ ರೈತರಾದ ಪೂಜಾರ್ ಬಸಪ್ಪ ಮತ್ತು ನೆಲ್ಕುದ್ರಿ ಬಸವರಾಜರವರು, ರೈತರು ಸಾಲ ಸೂಲ ಮಾಡಿ ದುಬಾರಿ ಬೀಜ ಗೊಬ್ಬರವನ್ನು ಖರೀದಿಸಿ ಬಿತ್ತನೆ ಮಾಡಿ ಫಸಲಿಗೆ ಬಂದಿರುವ ಬೆಳೆಯನ್ನು ಕಾಡು ಹಂದಿಗಳು ಈ ರೀತಿ ಹೊಲಗಳಿಗೆ ನುಗ್ಗಿ ಹಾಳು ಮಾಡಿದರೆ ರೈತ ಏನ್ ಮಾಡಬೇಕು ಸ್ವಾಮಿ? ದಿನ ಬಂದು ಕಾಯೋದಕ್ಕೆ ಆಗ್ತಾ ಇಲ್ಲ. ಈ ಕುರಿತು ಸಂಬಂಧಪಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರೆ ಸರಿಯಾಗಿ ಸ್ಪಂದಿಸ್ತಾನೆ ಮಾಡ್ತಾ ಇಲ್ಲ. ಹೀಗಾದರೆ ರೈತರ ಪರಿಸ್ಥಿತಿ ಯಾರಿಗೆ ಹೇಳೋದು ಎಂದು ತಿಳಿಸಿದರು. ಗ್ರಾಮದ ರೈತರಾದ ತಳಕಲ್ ಪರಮೇಶ್ವರಪ್ಪ, ಜಂಬಣ್ಣ ಬಾರಿಕರ್, ಬೂದಾಳ್ ಸಿದ್ದಪ್ಪ, ಹಾನೂರು ಹಜ್ಜಪ್ಪ ಇವರು ಪತ್ರಿಕಾ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿ ಇದಕ್ಕೆ ಅರಣ್ಯ ಇಲಾಖೆಯವರು ಶಾಶ್ವತ ಪರಿಹಾರ ಒದಗಿಸಿಕೊಡಬೇಕೆಂದು ಆಕ್ರೋಶ ವ್ಯಕ್ತ- ವ್ಯಕ್ತಪಡಿಸಿದರು. ಬಿ ಸಲೀಂ ಸಾಬ್ ಹೊಂಬಳಗಟ್ಟಿ, Satya Suddi News Kannada, ಹರಪನಹಳ್ಳಿ.
ಆ, ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಬಾವಿಹಳ್ಳಿ ಗ್ರಾಮದಲ್ಲಿದ್ದೀವಿ. ಬಾವಿಹಳ್ಳಿ ಗ್ರಾಮದ ರೈತರ ಹೊಲದಲ್ಲಿ ಏನು ಈ ಕಾಡು ಹಂದಿಗಳು ಆ, ಶೇಂಗಾವನ್ನು ಹಾಳು ಮಾಡಿರೋದಕ್ಕೆ ಇವತ್ತು ರೈತರ ಹೊಲದಲ್ಲಿದ್ದೇವೆ. ಆ, ಅವರ ಮಾಹಿತಿಯನ್ನು ಕೂಡ ಕೇಳ್ಕೊಳ್ತಾರೆ.
ಬಸಪ್ಪ ಬಾವಿ ಹಂದಿ ಕಾಟ ಎಲ್ಲ ಮೆಕ್ಕೆಜೋಳ, ಶೇಂಗಾ, ಮೆಕ್ಕೆಜೋಳ ಎಲ್ಲ, ಮೆಕ್ಕೆಜೋಳ, ಶೇಂಗಾ ಎಲ್ಲ ಹಂದಿ ಭಾಳ ಹಂದಿ ಮಾಡಿದ್ವಿ.
ಅವು ಬಿತ್ತಿ ಸಾತಲ್ಲ ಅಂತ ಹೇಳ ಅದಕ್ಕೆ.
ಅವು ಅರಣ್ಯ ಇಲಾಖೆಯವರಿಗೆ ರೆಸ್ಪಾನ್ಸ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದೇನು ಇದು ಮಾಡಿ
ಸರಿ, ಸ್ಪಂದಿಸ್ತಾ ಇಲ್ಲ ತಾನು.
ನೀವು ಅದೇನು ಹೇಳಿ.
ಹಂದಿ ಗುಡ್ದ ಈಗ ನೋಡ್ರಿ, ನಮ್ಮ ಹಂದಿ ಹೊಲಗಳಲ್ಲಿ ಹಂದಿಗಳು ಜಳ ಜಳ ಏನು ಉಳಿಸಿಲ್ರಿ, ಎಲ್ಲ ಕತ್ರು. ನಾವು ಒಂದ್ ಎರಡು ಲಕ್ಷ ರೂಪಾಯಿ ಸಾಲ ತಂದವ್ರಿ ಬ್ಯಾಂಕಿನಲ್ಲಿ. ಈಗ ಅವರು ನಮ್ಮನ್ನ ಬಿಡ್ತಾರ್ರಿ ರೀ. ಅವರು ರೇಂಜರ್ ಫಾರೆಸ್ಟರ್ ನಮ್ಮನ್ನ ಸರಿಗೆ ಮಾತಾಡಿ ಎತ್ತಿ ಫೋನ್ ಮಾಡಿದ್ರೆ ಬರೋದಿಲ್ಲ ಸರ್. ಏ ಆಫೀಸಿಗೆ ಬಾರಯ್ಯ, ನೀನು ಅರ್ಜಿ ಕೊಡಯ್ಯ ಅಂತಾರೆ. ಅರ್ಜಿನೂ ಬೇಡ, ಯಾವ್ದು ಬೇಡ್ರಿ ನಮಗೆ.
ನೀವು ಫೋನ್ ಮಾಡಿದ್ರಾ?
ಅವ್ರ ಹಂದಿ ಅವರು ಈಗ ಅವ್ರು ಬಿಡ್ದಂಗೆ ನಮ್ಮ ಹೊಲಕ್ಕೆ ಬಿಡ್ದಂಗೆ ಅವ್ರು ಕಟ್ಟಿ ಕೇಳಿ ಇಲ್ಲ ಬಲಿಯಾಗಿ ಕಡಿ ಕಳ್ಸ್ರಿ ಸರ್.
ನೀವು ಫಾರೆಸ್ಟ್ ಆಫೀಸ್ನವ್ರಿಗೆ ಫೋನ್ ಮಾಡಿದ್ರಾ?
ಫಾರೆಸ್ಟ್ ಮಾಡಿದ್ವಿ ರೀ, ಎರಡು ಎರಡು ದಿನ ಮಾಡ್ಯಾವ್ರಿ.
ಏನಂದ್ರು ಫಾರೆಸ್ಟ್ನವರು?
ಫಾರೆಸ್ಟ್ನಾರ್ ನೋಡ್ರಿ, ಆಫೀಸಿಗೆ ಬರ್ರಿ, ಅರ್ಜಿ ಕೊಡ್ರಿ ಅಂತ ಹೇಳಿ.
ನೀವು ಆಫೀಸಿಗೆ ಹೋಗಿದ್ರಾ?
ಇಲ್ರಿ, ಹೋಗಿಲ್ಲ. ನಾವ್ಯಾಕೆ ಹೋಗಲ್ರಿ?
ಅವ್ರ ಆಫೀಸಿಗೆ ಕರೆದ್ರ ನಿಮಗೆ?
ಕರೆದ್ರಿ ಸರ್.
ನೀವು ಸ್ಪಾಟಿಗೆ ಬರ್ರಿ ಅಂತ ಹೇಳಿ ಕರೆದಿಲ್ಲ ನೀವು? ನಮ್ಮ ಹೊಲ ನೋಡಿ ಬರ್ರಿ ಹಾಳಾಗಿದೆ ಅಂತ ಹೇಳಿ.
ನಾವು ಕರ್ದಿ ಕೇಳಿದ್ರಿ, ಅಡ್ಡ ಬಂದ್ರಿ ಕರ್ದಿ, ನಾವು ಕರ್ದಿರಿ, ಸ್ಪಾಟಿಗೆ ಬರ್ರಿ ಸರ್ ಅಂತ ಹೇಳಿದ್ರಿ.
ಏ ಎಲ್ಲ ಕರ್ದೇವ್ ಸರ್, ಈಗೂ ಫೋನ್ ಮಾಡ್ಯಾವ ಸರ್.
ಆದ್ರೆ ನಿಮ್ಮ ಹೊಲ ನೋಡಕ್ ಬರಲಿಲ್ಲ.
ಇಲ್ಲ ಸರ್, ಅದು ನಮ್ಮದ ನೋಡಕ್ ಬಂದಿಲ್ಲ ಸರ್. ಅವರು
ಈ ನಿಮ್ಮ ಹೊಲ ಸಂಪೂರ್ಣ ಹಾಳಾಗಿದೆಯಾ?
ಹಾಳಾಗೈತ್ರಿ, ಭಾಳ ಸಂಪೂರ್ಣ ಹಾಳಾಗೈತೆ.
ಎಷ್ಟು ಎಕರೆ ಹೊಲ ಹಾಳಾಗಿದೆ ನಿಮ್ಮದು?
ನಮ್ದು ಒಂದು ಮೂರು ಎಕರೆ ಹಾಳಾಗೈತೆ ಸರ್, ಒಂದು ಎಕರೆ ಕಡ್ಲೆ ಹಾಳಾಗೈತೆ ಸರ್.
ಮೆಕ್ಕೆಜೋಳ ಮೂರು ಎಕರೆ ಹಾಳಾಗಿದೆಯಾ?
ಹ್ಞೂ ರೀ, ಒಂದು ಒಂದು ಎಕರೆ ಹಾಳಾಗೈತೆ ಸರ್.
ಶೇಂಗಾ ಒಂದು ಎಕರೆ ಹಾಳಾಗಿದೆಯಾ? ಅನೇಕ ರೈತರದ್ದು ಇದೇ ಥರ ಹಾಳಾಗಿದೆಯಾ?
ಎಲ್ಲ ಅನೇಕ ರೈತರು ಇದ್ರು ಸರ್, ಒಬ್ಬರು ಅಲ್ರಿ, ಅನೇಕ ರೈತರು ನಮ್ಮೂರಾಗೆಲ್ಲ ಬಾವೇಳ್ಯಾಗ.
ಭಾಳ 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 ರೈತರು ಭಾಳ ರೈತರು ಗುಡ್ಡ ಪಕ್ಕದಾಗ.
ಹಾಂ, ಭಾಳ ರೈತರು ಹಾಳಾಗೈತೆ ಸರ್. ಈಗ ಎಲ್ಲರೂ ಅದಕ್ಕೆ ಇದಕ್ಕೆ ಹೋಗ್ಯಾರ ಸರ್. ಮತ್ತೆ ಈಗ ನಾವು ಒಂದು ಹತ್ತು ಹನ್ನೊಂದು ಮಂದಿ ಈಗ ಇದ್ದಾರ ಬಂದಾರ ಸರ್, ಅದಕ್ಕೆ ಬಂದೀವಿ ರೀ. ಅದೇನು ನಮಗೆ ಅದು ಪರಿಹಾರ ಬೇಡ, ನಿಮ್ಮದು ಏನು ಬೇಡ ಸರ್. ನಮಗೆ ನಮಗೆ ಅಂತಿನೂ ಬರಂಗಿಲ್ಲ ಸರ್ ನಮ್ಮ ಹೊಲಗಳಿಗೆ.
ಬಂದ್ ನೋಡ್ಕೊಂಡ್ ಸರ್, ಬರ್ಲಿ.
ಈಗ ನಿಮ್ಮ ಮುಂದಿನ ಸೂಚನೆ ಏನು? ಏನು ಮಾಡ್ಕೊಡ್ಬೇಕು ನಿಮಗೆ?
ಸರ್ ನಮಗೆ ಅವ್ರ ಅವ್ರ ಹೊಲ್ದಕ್ಕೆ ನಮ್ಮ ಹೊಲ್ದಕ್ಕೆ ಹಂದಿ ಅವ್ರು ಬರಂಗಿಲ್ಲ ಸರ್ ಅವರು.
ಹಂದಿ ಬರ್ಲಿಲ್ಲ ಮಾಡ್ಕೊಳಕ್ ಸರ್. ಇಲ್ಲ ಅವರೇ ಅವರೇ ಬಂದು ಕಾಯ್ಬೇಕು
ಇಲ್ಲಾಂದ್ರೆ ನಾವು
ಆ ಇಲ್ಲಾಂದ್ರೆ ನಮಗೆ ಎಷ್ಟು ಪರಿಹಾರ, ನಮ್ಮ ಹೊಲ ಏನು ಒಂದು ಎಕರೆ ಏನು ಬರ್ತೈತೆ ಅದು ನಮಗೆ ದುಡ್ಡು ಕೊಟ್ಬಿಡಿ ಸರ್.
ಸರ್.
ನಾಳೆ ಬಂದು ಫಾರೆಸ್ಟ್ ಆಫೀಸ್ ಭೇಟಿ ಆಗ್ತದೆ.
ಹಂದಿ ಬರಲಿಲ್ಲಂಗೆ ತಂತಿ ಬೇಲಿ ಹಾಕ್ಬೇಕಂತ ಹೇಳಿ ಹೇಳ್ತಾ ಇದ್ದೀರಾ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಫಾರೆಸ್ಟ್ನವರು ತಂತಿ ಬೇಲಿ ಹಾಕಬೇಕು, ಹಂದಿ ನಮ್ಮ ಹೊಲಗಳಿಗೆ ಬರಂಗಿಲ್ಲ.
ತಂತಿ ಮೇಲೆ ನಿಂತಂದಳ ಸರ್.
ಹಾಂ,
ಆ ಇದು ತಂದೆ ಅದು ಯಾವ್ದಂತಪ್ಪ ಜಲ್ಡಿ ಜಲ್ಡಿ ಜಾಲ್ರಿ ಹಾಕ್ಬೇಕು ಸರ್. ಹಾಕ್ಯಾರ ಅವ್ರಾಗ ಹಾಕಿದ್ರ
ಸರ್, ಅದು ಈಗ ಹಾಕ್ಯಾರ
ಬೋಂಡ್ರಿಗೆ ಜಾಲರಿ ಹಾಕ್ಬೇಕಂತ ಹೇಳಿ ಹೇಳ್ತೀರಾ.
ಹಾಕ್ಯಾರ ಸರ್. ಹಂದಿ ಒಳಗ ನುಗ್ಗಿ ಬರ್ತಾವ ಸರ್, ಅದ್ರ ಒಳಗ ಅದು ಹಂಗ ಎತ್ತತ್ರ ಎಳ್ದು ಬಿಟ್ರೆ ಸರ್ ಒಳಗೆ ನುಗ್ಗಿ ಬರ್ತಾವ್ರಿ ಅದ್ರಾಗ.
ಬೋಂಡ್ರಿಗೆ ಜಾಲರಿ ಹಾಕ್ಬೇಕಂತ ಹೇಳಿ ಹೇಳ್ತೀರಾ.
ಹ್ಞೂ ರೀ, ಕೊಂಡ್ರಿ ಜಾಲಿ ಹಾಕಿ ಎರಡು ವರ್ಷ ಆಯ್ತು ಸರ್ ನಾವು ಕಾಡಕ್ಕೆ ಹಚ್ಚಿ ಹೋಗಿ ಅವ್ರನ್ನ.
ಹ್ಞೂ
ಇವತ್ತಿಗೆ ಬರುವಲ್ರಿ, ಇಲ್ಲಿ ಹಾಕ್ಬಿಟ್ಟಾರ ಸರ್ ತಂದು ಕಡೆಗೆ ಅವ್ರ ಜಮೀನು ಹೊಡಿತಾರಂದು.
ಈಗ ಅವರು ಅರುಣ ಪ್ರದೇಶದಾಗ ಹೋದ್ರೆ ನಮಗೆ ಸುಮ್ಮನೆ ಇರಲ್ಲ, ನಮ್ಮ ಹೊಲದಾಗ ಬಂದ್ರೆ ನಾವು ಹೆಂಗೆ ಸುಮ್ಮನೆ ಇರ್ಬೇಕಂತ ಹೇಳಿ ನಿಮ್ಮ ಉದ್ದೇಶ.
ಹೇಳಿ ಸರ್, ಅದಕ್ಕಾರ ಹೇಳ್ರಿ, ನಾವ್ ಹೆಂಗ್ ಸುಮ್ಮನೆ.
ಹಾಂ ಹಾಂ ಬೋಂಡ್ರಿಗೆ ಜಾಲರಿ ಹಾಕ್ಬೇಕಂತ ಹೇಳಿ ನಿಮ್ಮ ಉದ್ದೇಶ.
ಹೌದು ಹೌದು ಹೌದು, ಮತ್ತೆ.
ಎಲ್ಲ ರೈತರ ಉದ್ದೇಶನೇ ಅದೇ.